ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ತವಾ ಪನ್ನೀರ್, ನೂರು ಗ್ರಾಮ್ ಪನ್ನೀರ್ ನೋಡ್ರಿ. ಇದು ಇದು ಚಪಾತಿಗೆ, ಸೈಡ್ ರೈಸಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ರೈಸ್ ಇದು ಐಟಮ್ ಅಂದರೆ ನೋಡ್ರಿ, ಒಂದು ಚಮಚ ಖಾರ ಪುಡಿ, ಖಾರ ಪುಡಿ ಉದುರಿಸಿದ್ದೀನಿ. ಇವಾಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಕೊತ್ತಂಬರಿ ಕಾಳು ಪೌಡ್ರು, ಮೆಣಸು ಪೌಡ್ರು, ರುಚಿಗೆ ತಕ್ಕ ಉಪ್ಪು. ಇದು ಚೆನ್ನಾಗಿ ಕಲ್ಸ್ಕೊಂತೀನಿ ರೀ. ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಬೇಕ್ರಿ. ಇದು ಮನೇಲಿ ಹಾಕಿರೋದ್ರಿ ಮೊಸರು. ನೋಡ್ರಿ ಈ ಥರ. ಇದು ತೆಳ್ಳಗೆ ಬೇಕಾದ್ರೆ ಕಟ್ ಮಾಡ್ಕೊಬೋದ್ರಿ. ನಾನು ಸ್ವಲ್ಪ ದಪ್ಪನೇ ಮಾಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಳ್ರಿ. ತವಾ ಪನ್ನೀರ್ ರೆಡಿಯಾಗಿದೆ. ಇವಾಗ ತುಪ್ಪ ಹಾಕ್ಬಿಟ್ಟು, ತುಪ್ಪ ಇಲ್ಲಿದ್ರೆ ಬೆಣ್ಣೆ, ತುಪ್ಪ ಬೆಣ್ಣೆ ಇಲ್ಲಾಂದ್ರೆ ಎಣ್ಣೆಗೆ ಫ್ರೈ ಮಾಡ್ಬೋದ್ರಿ. ಅದೊಂದು ಅರ್ಧ ಗಂಟೆ ಚೆನ್ನಾಗಿ ನೆಂದರೆ ನೋಡ್ರಿ ತುಂಬ ಚೆನ್ನಾಗಿರುತ್ತೆ. ತವಾ ಪನ್ನೀರ್ ಚಪಾತಿ, ಪೂರಿ, ಇಲ್ಲಾಂದ್ರೆ ಬಿಸಿ ಬಿಸಿ ಅನ್ನ, ಜೀರಾ ರೈಸಿಗೂ ಚೆನ್ನಾಗಿರುತ್ತೆ ರೀ. ಪನ್ನೀರಲ್ಲಿ ತುಂಬ ರೆಸಿಪಿ ಇದಾವ್ರಿ. ಪನ್ನೀರ್ ಗ್ರೇವಿ, ಪನ್ನೀರ್ ಕುರ್ಬಾ ಅವೆಲ್ಲ ವಿಡಿಯೋ ಇದಾವೆ ನೋಡ್ರಿ. ನೀವು ಎಷ್ಟು ವಿಡಿಯೋದಲ್ಲಿ ಫುಲ್ಲು ಇದ್ದಾವೆ.
ತುಂಬ ಚೆನ್ನಾಗಿರುತ್ತೆ ರೀ. ಜೀರಾ ರೈಸು, ಪಲಾವು. ತುಂಬ ಫ್ರೈ ಮಾಡಬಾರ್ದ್ರಿ, ಮೆತ್ತಗಾಗ್ಬಿಡುತ್ತೆ. ತವಾ ಪನ್ನೀರ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ ಪ್ಲೀಸ್. ತವಾ ಪನ್ನೀರ್ ರೆಡಿಯಾಗಿದೆ ನೋಡ್ರಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ. ಚಪಾತಿಗೆ ನೋಡ್ರಿ, ಸಾಸ್ ಸಾಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ರೀ.